ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ತಾಲೂಕಿನ ಗಡಿಭಾಗದಲ್ಲಿರುವ ಹಿಟ್ನಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಹಿಟ್ನಿ, ತಾಲೂಕಾ ಹುಕ್ಕೇರಿ, ಜಿಲ್ಲಾ ಶೈಕ್ಷಣಿಕ ಚಿಕ್ಕೋಡಿ. ಶ್ರೀಮತಿ ವಿದ್ಯಾ ಶಾಮರಾವ್ ಹೊನ್ಕಾಂಬಳೆ, ಪ್ರಧಾನ ಗುರುಮಾತೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಹಿಟ್ನಿ ಇವರ ಸೇವಾ ನಿವೃತ್ತಿ ಕಾರ್ಯಕ್ರಮ ಇತ್ತೀಚೆಗೆ ಜರುಗಿತು. ಶ್ರೀಮತಿ ವಿದ್ಯಾ ಶಾಮರಾವ್ ಹೊನ್ಕಾಂಬಳೆ ಇವರು ಶಿಕ್ಷಣ ಇಲಾಖೆಯಲ್ಲಿ ಸಹ ಶಿಕ್ಷಕಿಯಾಗಿ, ಪ್ರಧಾನ ಗುರುಮಾತೆಯಾಗಿ ಸುದೀರ್ಘ ಸೇವೆ ಸಲ್ಲಿಸಿ ಸುಮಾರು ಮೂವತ್ತು ವರ್ಷಗಳವರೆಗೆ ಉತ್ತಮವಾದಂಥ ಆದರ್ಶತನದಿಂದ ಸೇವೆ ಸಲ್ಲಿಸಿ ದಿನಾಂಕ ಮೂವತ್ತೊಂದು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಸೇವಾ ನಿವೃತ್ತಿ ಹೊಂದಿರುತ್ತಾರೆ. ಅವರ ಸೇವಾ ಅವಧಿಯಲ್ಲಿ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ, ಸಹಕಾರ, ಸ್ಫೂರ್ತಿ ನೀಡುವುದರ ಜೊತೆಗೆ ಪ್ರಧಾನ ಗುರುಮಾತೆಯಾಗಿ ಸಹ ಶಿಕ್ಷಕರುಗಳಿಗೆ ಮಾರ್ಗದರ್ಶನವನ್ನು ನೀಡು- ನೀಡಿರುತ್ತಾರೆ. ಇವರ ಸಾರ್ಥಕ ಬದುಕಿನ ಸೇವಾ ನಿವೃತ್ತಿ ಸಂತೋಷವನ್ನು ತಮ್ಮಲ್ಲಿ ಹಂಚಿಕೊಂಡು ಸೇವಾ ನಿವೃತ್ತಿ ಕಾರ್ಯಕ್ರಮ ಹಾಗೂ ಔತಣಕೂಟದ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಆವರಣದ ವೇದಿಕೆ ಮೇಲೆ ಅತಿ ಯಶಸ್ವಿಯಾಗಿ ಮತ್ತು ಅಂದಚಂದವಾಗಿ ನಡೆಯಿತು.
ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ, ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ.
ಆಡೋಣ ಸ್ವಾಗತ ಸಖಿಯ ಬಾರೆ, ಅಲ್ಲಿ ಇಲ್ಲಿ ಅಂದ ಚಂದ ನೋಡಬಾರೆ, ಎನ್ನ ಜೋಡಿ ಬಾರೆ, ಎನ್ನ ಜೋಡಿ ಬಾರೆ. ಅಲ್ಲಿ ಹರಿದಾಳು ನಮ್ಮಮ್ಮ ಗಂಗಾ, ಇಲ್ಲಿ ಹರಿದಾಡು ಕಾವೇರಿ ತುಂಗ.
ಹದಿನೈದು ಹತ್ತು ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಕಾಗವಾಡದಲ್ಲಿ ಜನಿಸಿದರು. ತಂದೆ ಶ್ಯಾಮರಾವ ಯಶವಂತ ಹೊನಕಾಂಬಳೆ, ತಾಯಿ ಸಾವಿತ್ರಿ ಶ್ಯಾಮರಾವ ಹೊನಕಾಂಬಳೆ. ಇವರ ಎಂಟು ಜನ ಮಕ್ಕಳಲ್ಲಿ ಮೊದಲನೇ ಮಗಳಾಗಿ ಜನಿಸಿದರು. ಪ್ರಾಥಮಿಕ ಶಿಕ್ಷಣ ಹಾಗೂ ಪ್ರೌಢ ಶಿಕ್ಷಣವನ್ನು ತಮ್ಮದೇ ಊರಾದ ಕಾಗವಾಡದಲ್ಲಿ ಮುಗಿಸಿದರು. ಟಿಸಿಎಚ್ ಶಿಕ್ಷಣವನ್ನು ಧಾರವಾಡದ ವನಿತಾ ಟ್ರೈನಿಂಗ್ ಕಾಲೇಜಿನಲ್ಲಿ ಎರಡು ವರ್ಷಗಳ ಕಾಲ ಯಶಸ್ವಿಯಾಗಿ ಮುಗಿಸಿ ಹತ್ತೊಂಬತ್ತು ನೂರ ತೊಂಬತ್ತಾರರ
ನಾನು ಗೌರವ ಐದನೇ ತರಗತಿಯಲ್ಲಿ ಓದುತ್ತೇನೆ.
ಹೊನಕಾಂಬಳೆ ಟೀಚರ್ ನಮಗೆ ಪ್ರೀತಿಯಿಂದ ಗಣಿತ ವಿಷಯ ಹೇಳುತ್ತಾರೆ ಮತ್ತು ಎಲ್ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಬ್ಯಾಗ್ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಅನ್ನು ಹೇಳುತ್ತಾರೆ. ಇಷ್ಟೇ ಈ ನನ್ನ ಚಿಕ್ಕ ಭಾಷಣಕ್ಕೆ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನನ್ನ ಹೆಸರು ಅಮೃತ್ ಸಾಗರ್ ಪೂಜಾರಿ. ನಾನು ಆರನೇ ತರಗತಿಯಲ್ಲಿ ಓದುತ್ತೇನೆ. ಮತ್ತು ನಾನು ಹೇಳುತ್ತಿದ್ದೇನೆ, ಟೀಚರು ಗಣಿತ ವಿಷಯ ಹೇಳುತ್ತಾರೆ ಮತ್ತು ಮೊನ್ನೆ ನಮಗೆ ಎಲ್ಲರಿಗೆ ಬ್ಯಾಗ್ ಕೊಟ್ಟಿದ್ದಾರೆ. ಅದಕ್ಕಾಗಿ ನಮಗೆ ನ- ನಾನು ಧನ್ಯವಾದ ಹೇಳುತ್ತೇನೆ.
काय होत आहेत, सेवानिवृत्त होत आहेत. आता शिक्षकी पेशाला आल्यानंतरचा काळ आणि त्यानंतर केलेलं कार्य आणि त्यानंतर कार्य करत असताना गेलेला वेळ आणि त्यामध्ये मुलांना दिलेलं प्रेम, मुलांना शिकवलेल्या ज्या गोष्टी असतात त्या जर बघितल्या तर त्याचा उजाळा करत असताना असं वाटतंय की या पेशातून निवृत्तच होऊ नये. हा जो पेशा आहे हा मला वाटतं शिक्षकी हा असा एकमेव पेशा आहे की ज्याचा जिवंत लोकांशी संबंध येतो.
ಕಾಂಬ್ಳೆ ಮೇಡಮ್ ಅವರ ಸೇವಾನಿವೃತ್ತಿ ಕಾರ್ಯಕ್ರಮ. ಅವರಿಗೆ ಇದೊಂದು ಶಿಕ್ಷಕ ವೃತ್ತಿ ಅಂದರೆ ನಿವೃತ್ತಿ ಅನ್ನೋದು ನಮಗೆ ಇರಂಗೇ ಇಲ್ಲ. ಆಗ ನಾವು ಈ ಒಂದು ಪೋಸ್ಟ್ಗೆ ಅಪಾಯಿಂಟ್ ಆಗಿದ್ದೀವಿ, ಅಲ್ಲಿಂದ ನಮ್ಮ ಕೊನೆ ಉಸಿರಿರುವವರೆಗೂ ನಾವು ಶಿಕ್ಷಕರೇ. ಇವ್ರು ರಿಟೈರ್ಡ್ ಟೀಚರ್ ಅಂತ ಯಾರು ನಿಮ್ಗೆ, ಇವ್ರು ಸರ್ ಅದಾರು, ಇವ್ರು ಟೀಚರ್ ಅದಾರ ಅಂತಂದ್ರೆ ಕೊನೆಯವರೆಗೂ ನಿಮಗೆ ಇರೋದನ್ನ. ಆ ರೀತಿ ನೀವು ಆ, ಕಾಂಬ್ಳೆ ಸರ್ ಹೇಳಿದಂಗ ಮಾರ್ಗದರ್ಶನ ಎಲ್ಲರಿಗೂ, ಅದೇ ರೀತಿ ಸಮಾಜ ಸೇವೆ ಇದರಲ್ಲಿ ಕೈಗೊಂಡು ನೀವು ಮುಂದೆ ನಿಮ್ಮ ಜೀವನವನ್ನ ನಡೆಸಬೇಕಾಗ್ತದೆ.
महिला जास्त आहेत, त्याच्यासाठी जोरदार एकदा महिलांसाठी टाळ्या, माता भगिनीसाठी. आज क्षण आहे, डोळ्यात हसू आणि तोंडा ओठावरती हसू, अशा क्षणामध्ये आपण वनकांबळे टीचरांना निरोप देत आहोत. फार दुःखाचा आणि आनंदाचा क्षण आहे आणि दुःखाचा क्षण आहे. दोन्ही क्षण आवड सवय असल्याशिवाय इथं जे लो- आता गोळा होत नाहीत. ह्याच्यासाठी मी एक जनप्रबोधनासाठी कविता लिहिलेली होती मागं, ती मिळाल्यावर तुम्हाला.
सी आर पी सरांनी कन्नडमध्ये सांगितलं की मॅडम मॅडमांचं व्यक्ती मी अ, खचून मै- वर्ष दीड वर्ष त्यांच्या हाताखाली काम केलो, ते माझं सौभाग्य म्हणायचं, कारण माझ्यासारखा आळशी आणि अ, जरासा अशिस्त माणूस त्यांच्या हातात कसा गावला हा हाही मोठा प्रश्न आहे. कारण मी मी सुटका घेणार तर सी आर पी सरांनी सांगितलं, सर त्यांनी आल्यानंतर मला पहिल्यांदा सोडा. मॅडम मला नाही सर, तुम्ही राहायलाच पाहिजे. आता दोन्हीकडनं फोर्स म्हटलं तर राहायला पाहिजे. फोर्समध्ये राहिलो, त्यांच्याकडून शिकण्यासारखं भरपूर आहे. सरांनी जसं सांगितलं त्याप्रमाणे मॅडमांचा अ, जो व्यक्ती व्यक्तिमत्व आहे ते नारळासारखं आहे वरून.
ವಂದಿತ ಹೊನಕಾಂಬ್ಳೆ ಮೇಡಮ್ ಅವರೇ, ಇಲ್ಲಿ ಉಪಸ್ಥಿತರಿದ್ದಂಥ ಎಸ್ ಡಿ ಎಂ ಸಿ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ನೆರೆದಿರತಕ್ಕಂಥ ಇನ್ನಿತರ ಆ, ಶಿಕ್ಷಕರು ವೃಂದವೇ, ಅದೇ ರೀತಿಯಾಗಿ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಆ, ಇಲ್ಲಿ ವಿದ್ಯಾರ್ಥಿಗಳೇ, ಪತ್ರಕರ್ತ ಮಾಧ್ಯಮದ ಮಾಧ್ಯಮದ ಮಿತ್ರರೇ, ಮತ್ತು ಪಿ ಡಿ ಒ ಸರ್ ಆದ ಮುತ್ತೂರ್ ಸರ್ ಅವರೇ, ಅ- ಅದೇ ರೀತಿಯಾಗಿ ಇಲ್ಲಿ ನೆರೆದಿರ್ತಕ್ಕಂಥ ಇತರೆ ಗಣ್ಯಮಾನ್ಯ ವ್ಯಕ್ತಿಗಳೇ, ಗೋ- ಸರ್ಕಾರಿ ನೌಕರ ನಿವೃತ್ತಿ ಹೊಂದಿದ ಅಂದ್ರ ಅವ ತನ್ನ ಜೀವನದ ಮಾಲಕ ಆಗುವ ದಿವಸ ಅದ. ಯಾವ್ದು ಸರ್ಕಾರ ನೌಕರ ಜ- ನಿವೃತ್ತಿ ಹೊಂದದಂದ್ರ ತನ್ನ ಜೀವನದ ಮಾಲಕ ಆಗೋದ. ಯಾಕಂದ್ರ ಮ- ಮ- ನಿವೃತ್ತಿ ಹೊಂದಿದ ನಂತರ ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ನಾವು ಸ್ವತಂತ್ರವಾಗಿ ಜೀವನ ನಡೆಸ್ಬೋದು. ಸೊ ಇಷ್ಟೆಲ್ಲ ಈಗ ಪ್ರೆಷರ್ ನಿರ್ಮಾಣ ಆಗೈತಿ. ಈಗ ಪ್ರ- ಏನಾಗೈತ್ರಿ ಈಗ ಆ್ಯಕ್ಚುಲಿ ಏನೈತ್ರಿ, ಈಗ <clears throat> anganwadi ಕಾರ್ಯಕರ್ತರಿಗೆ ಭಾಳ ಪ್ರೆಷರ್ ಇರ್ತದ, ಅಂಗನ ವರ್ಕ್ ಮಾಡೋದು ಪಿ ಡಿ ಒಗೂ ಭಾಳ ಇರ್ತದ, ತಲಾಟಿಗೂ ಭಾಳ ಇರ್ತದ. ಅದೇ ರೀತಿಯಾಗಿ ಮೊದಲ ಶಿಕ್ಷಕ ಮತ್ತು ಇವ್ರಿಗೆ ಕಲ್ಸೋದೊಂದು ಬಿಟ್ಟರೆ ಬೇರೆ ಯಾವುದು ಕೆಲಸ ಜಾಸ್ತಿ ಇರ್ಲಿದಿಲ್ಲ. ಆ ಈಗ ಏನಾಗೈತ್ರಿ, ಕಲ್ಸೋದ್ರ ಜೊತೆಗೆ ಅದು ಇನ್ನಿತರ ಕಾ ಕೆಲಸಗಳು ಭಾಳ ಆಗಿಬಿಟ್ಟಾವ.
ಸುತ್ತ ವೇದಿಕೆಯ ಮೇಲೆ ಆಸೀನರಾದಂತಹ ನಮ್ಮ ಕನಗ್ಲಾ ಕ್ಲಸ್ಟರ್ನ ಸಿ ಆರ್ ಪಿಗಳು ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಅಧ್ಯಕ್ಷರು, ಸದಸ್ಯರು, ಪಾಲಕ ಪೋಷಕರು ಹಾಗೂ ಕನಗ್ಲಾ ಕ್ಲಸ್ಟರಿನ ಎಲ್ಲ ಶಾಲೆಯ ಪ್ರಧಾನ ಗುರುಗಳು ಸೇರಿದ್ದು ಹತ್ತೊಂಬತ್ ನೂರ ತೊಂಬತ್ತಾರರಲ್ಲಿ ಜುಗುಳದಲ್ಲಿ ಸತತವಾಗಿ ಹದಿನೈದು ವರ್ಷಗಳ ತನಕ ಸೇವೆ ಸಲ್ಲಿಸಿ, ಜುಗುಳದಲ್ಲಿ ಹದಿನೈದು ವರ್ಷಗಳ ತನಕ ಸತತವಾಗಿ ಸೇವೆ ಸಲ್ಲಿಸಿ, ನಂತರ ಶೆಕೆನೂಸರ್ ಗ್ರಾಮದಲ್ಲಿ ಹನ್ನೊಂದು ವರ್ಷಗಳನ್ನ ಸೇವೆಯನ್ನು ಪೂರ್ಣಗೊಳಿಸಿ ಇಲ್ಲಿ ಒಂದು ಪ್ರಧಾನ ಗುರುಮಾತೆಯಾಗಿ ನಾನು ಮೇ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಪ್ರಧಾನ ಗುರುಮಾತೆಯಾಗಿ ಹುದ್ದೆಯನ್ನು ಸ್ವೀಕಾರ ಮಾಡಿದ್ದೇನೆ. ಅದರ ನಂತರ ಮೂರು ವರ್ಷ ವರ್ಷಗಳು ಹೆಂಗಪ್ಪ ಇದು ಹೋಗೋದು, ಹೆಂಗಪ್ಪ ಹೋಗೋದು ಅಂತ ಅನ್ನುವಷ್ಟರಲ್ಲಿ ಏನಾಯ್ತು, ಮೂರುವರೆ ವರ್ಷಗಳು ಕಳೆದವು. ಅದರಲ್ಲಿ ಸರ್ಕಾರದ ಆದೇಶ ಈಗಾಗಲೇ ಕಾಂಬಳೆ ಸರ್ ಹೇಳಿದಾರ, ನಮ್ಮ ಕೊಂಕೇರಿ ಸರ್ ಹೇಳಿದಾರ, ನಮ್ಮ ಸರ್ಕಾರದ ಆದೇಶ ಇವುಗಳನ್ನೆಲ್ಲ ಪಾಲಿಸ್ತಾ ಪಾಲಿಸ್ತಾ ಈ ಮೂರುವರೆ ವರ್ಷಗಳು ಕಳೆದದ್ದು ಗೊತ್ತಾಗ್ಲಿಲ್ಲ. ಯಾಕಂದ್ರೆ ಸರ್ಕಾರದ ಆದೇಶಗಳನ್ನ ಹಂಗ ಈಗ ಮೆಸೇಜ್ ಐತ್ರಿ, ಈಗ ಕೊಡ್ರಿ, ಈಗ ಪತ್ರಿಕೆ ಕಳಿಸ್ರಿ, ಈಗ ಮೆಸೇಜ್ ಮಾಡ್ರಿ, ಇವೆಲ್ಲ ಒಂದ ಏನು ಒತ್ತಡದಲ್ಲಿ ಒತ್ತಡದಲ್ಲಿ ನಾವೆಲ್ಲ ಏನ್ ಮಾಡಿದೀವಿ, ಕಾಲವನ್ನ ಕಳೆದಿದ್ದೇವೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎಸ್ಡಿಎಂಸಿ ಅಧ್ಯಕ್ಷರು ಶ್ರೀ ಮಾರುತಿ ಪೂಜಾರಿ ಇವರು ವಹಿಸಿದ್ದರು. ಉಪಸ್ಥಿತಿ ಸದಸ್ಯರು ಸಂಜಯ್ ಯಲ್ಲಪ್ಪ ಪೂಜಾರಿ, ಎಸ್ಡಿಎಂಸಿ ಸದಸ್ಯರು ಗಜಾನನ್ ಭರ್ಮು ಪೂಜಾರಿ, ಪ್ರಕಾಶ್ ಕಲ್ಲಪ್ಪ ಕುಂಬಾರ್, ಮಹಾದೇವ್ ಪಾಟೀಲ್, ಮಹಾದೇವ್ ಲಾಟ್ಕರ್, ವಿಜಯ್ ಭಾವೆ, ರಾಕೇಶ್ ಪೂಜಾರಿ, ಕವಿತಾ ನಾಯ್ಕ್, ಕ- ಕೌಜಲ್ ಸರ್ನಾಯ್ಕ್, ಅದೇ ರೀತಿ ಮಂಜುಳಾ ಪೂಜಾರಿ, ಮಂಜುಳಾ ಹಿರೇಮಠ್ ಹಾಗೂ ಸಿಆರ್ಪಿ ವಿಷ್ಣು ಕುರಾಡೆ, ಪ್ರಭಾಕರ್ ಕಾಂಬ್ಳೆ, ಸರ್ಜೇರಾವ್ ಜಾಧವ್ ಅವರ ಪತ್ನಿಯವರು, ಅದೇ ರೀತಿ ಡಿ ಟಿ ಕಾಯ್ ಸರ್, ಗುರುಗಳಾದಂಥ ರೊಟ್ಟಿ ಸರ್ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಅದಲ್ಲದೆ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಗ್ರಾಮ ಪಂಚಾಯಿತಿ ಹಿಟ್ನಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಪಿ ಡಿ ಒ ಹಾಗೂ ಕಾರ್ಯದರ್ಶಿಗಳು, ಸಿಬ್ಬಂದಿ ವರ್ಗದವರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಒಂದು ಕಾರ್ಯಕ್ರಮದಲ್ಲಿ ಅತಿ ಉತ್ಸಾಹದಿಂದ ಪಾಲ್ಗೊಂಡಿದ್ದರು. ಕಾರ್ಯಕ್ರಮದ ನಿರೂಪಣೆ ಯೋಗೇಶ್ ಸರ್ ಇವರು ಮಾಡಿದ್ದರು. TEJ PRABHU NEWS, Hitni.
ಗೋ- ಸರ್ಕಾರಿ ನೌಕರ ನಿವೃತ್ತಿ ಹೊಂದಿದ ಅಂದ್ರ ಅವ ತನ್ನ ಜೀವನದ ಮಾಲಕ ಆಗುವ ದಿವಸ ಅದ. ಯಾವ್ದ ಸರ್ಕಾರ ನೌಕರ ಜ- ನಿವೃತ್ತಿ ಹೊಂದದಂದ್ರ ತನ್ನ ಜೀವನದ ಮಾಲಕ ಆಗೋದ. ಯಾಕಂದ್ರ ಮ- ಮ- ನಿವೃತ್ತಿ ಹೊಂದಿದ ನಂತರ ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ನಾವು ಸ್ವತಂತ್ರವಾಗಿ ಜೀವನ ನಡೆಸ್ಬೋದು. ಸೊ ಇಷ್ಟೆಲ್ಲ ಈಗ ಪ್ರೆಷರ್ ನಿರ್ಮಾಣ ಆಗೈತಿ. ಈಗ ಪ್ರ ಏನಾಗೈತ್ರಿ ಈಗ ಆ್ಯಕ್ಚುಲಿ ಏನೈತ್ರಿ, ಈಗ ಅಂಗನವಾಡಿ ಕಾರ್ಯಕರ್ತರಿಗೆ ಭಾಳ ಪ್ರೆಷರ್ ಇರ್ತದ, ಅಂಗನ ವರ್ಕ್ ಮಾಡೋದು ಪಿ ಡಿ ಒಗೂ ಭಾಳ ಇರ್ತದ, ತಲಾಟಿಗೂ ಭಾಳ ಇರ್ತದ. ಅದೇ ರೀತಿಯಾಗಿ ಮೊದಲ ಶಿಕ್ಷಕ ಮತ್ತು ಇವ್ರಿಗೆ ಕಲ್ಸೋದೊಂದು ಬಿಟ್ಟರೆ ಬೇರೆ ಯಾವುದು ಕೆಲಸ ಜಾಸ್ತಿ ಇರ್ಲಿದಿಲ್ಲ. ಆ ಈಗ ಏನಾಗೈತ್ರಿ, ಕಲ್ಸೋದ್ರ ಜೊತೆಗೆ ಅದು ಇನ್ನಿತರ ಕಾ ಕೆಲಸಗಳು ಭಾಳ ಆಗಿಬಿಟ್ಟಾವ ಈಗ ಶಿಕ್ಷಕರಿಗೆ. ಸೊ ಅದಕ್ಕಾಗಿ ಏನಾಗ್ತದೆ ರೀ, ಸೊ ನೀವು ಇವತ್ತ ಇಷ್ಟೆಲ್ಲ ಸ್ಟ್ರಗಲ್ ಮಾಡಿ ನೌಕರಿ ಪಾರ್ ಮಾಡಿ ಇವತ್ತು ಸೇವಾ ನಿವೃತ್ತಿ ಹೊಂದ್ರಿ. ಸೊ ಇದ ಒಂದು ದೊಡ್ಡ ಇದನ್ನ, ಯಾಕಂದ್ರೆ ಸೊ ನಿಮ್ಮ ನಿವೃತ್ತಿ ಜೀವನ ಸುಖಕರವಾಗಿ ಸಾಗಲಿ ಅಂತ ನಾನು ಹಾರೈಸ್ತೇನೆ ಮೇಡಮ್. ಸೊ ದೇವರು ನನಗೆ ಈ ಭಾ ಫಂಕ್ಷನ್ದೊಳಗೆ ಭಾಗಿಯಾಗಲಿಕ್ಕೆ ಒಂದು ಅನುಭವ, ಒಂದು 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 ಅಪರ್ಚುನಿಟಿ ಕೊಟ್ಟಲ್ಲ, ನಾ ದೇವರಿಗೂ ಚಿರಋಣಿ. ಸೊ ನಾ ಮಸೋಬ ದೇವರಿಗೆ ಚ ಒಂದು ಚರಣಗಳಲ್ಲಿ ನಮಸ್ಕಾರ ಮಾಡುತ್ತಾ ಈ ನನ್ನ ಎರಡೊಂದು ಮಾತನ್ನು ಮುಗಿಸ್ತೇನೆ.
आजचा दिवस हा विशेष म्हणजे काय आहे, तर आज तुमच्या सर्वांच्या लाडक्या मॅडम रिटायर होत. सर्वप्रथम मी माझी ओळख करून देतो. मी मॅडमचा जावई. तुम्ही म्हणाल कोण बोलायला आहे, तर मी त्यांचा ज्येष्ठ जावई आहे. आणि या निमित्तानं आज तुम्ही मला बोलण्यासाठी दोन शब्द वेळ दिला, त्याबद्दल सर्वप्रथम तुमचे आभार. आणि मॅडमचं इथून पुढे सेवानिवृत्तीनंतरचं आयुष्य आहे ते खूप आनंदी आणि सुखसमृद्धीचं जावं अशी मी अपेक्षा करतो. आणि जास्त वेळ न दवडता मी इथे थांबतो.